ನಮಸ್ಕಾರ, ನನ್ನ ಹೆಸರು Prajval Shastri. ನಾನು ಬೆಂಗಳೂರಿನ ಒಬ್ಬ ಖಗೋಳ ವಿಜ್ಞಾನಿ. ಏಳನೇ ಸೆಪ್ಟೆಂಬರಂದು ತಾಮ್ರಚಂದ್ರ ಕಾಣಲಿದೆ. ಸುಮಾರು ಒಂದು ಗಂಟೆಯಷ್ಟು ವೇಳೆ ಬರೀ ಕಣ್ಣಿನಿಂದ ನೋಡ್ಬೋದು. ನೋಡೋದ್ರಲ್ಲಿ ಯಾವ ಅಪಾಯವೂ ಇಲ್ಲ. ಅದರ ಮುಂಚೆ ಹಾಗೂ ನಂತರ ಪಾರ್ಶ್ವಗ್ರಹಣದಿಂದಾಗಿ ಕಾಣಸಿಗುವಂತಹ ಖಂಡಚಂದ್ರವನ್ನು ಕೂಡ ಬರೀ ಕಣ್ಣಿನಿಂದ ನೋಡ್ಬೋದು. ಬಾಲಚಂದ್ರ, ಅರ್ಧಚಂದ್ರ, ಹುಣ್ಣಿಮೆಯ ಪೂರ್ಣಚಂದ್ರ ಇವನ್ನೆಲ್ಲ ಹೇಗೆ ನೋಡುತ್ತೇವೆಯೋ ಹಾಗೆ ಈ ವಿದ್ಯಮಾನವು ಏಕೆ, ಹೇಗೆ, ತಾಮ್ರಚಂದ್ರ ಹೇಗೆ ಉಂಟಾಗಲಿದೆ ಎಂಬುದನ್ನು ಸ್ವಲ್ಪ ತಿಳಿಯೋಣ. ಚಂದ್ರವು ಭೂಮಿಯ ಸುತ್ತ ತನ್ನ ಕಕ್ಷೆಯಲ್ಲಿ ಚಲಿಸುತ್ತಾ ಭೂಮಿಯ ನೆರಳನ್ನು ಕೆಲವು ಸಮಯ ಹೊಕ್ಕಲಿದೆ. ಇದನ್ನು ನಾವು ಚಂದ್ರಗ್ರಹಣ ಅನ್ನುತ್ತೇವೆ. ಇದೇ ತಾಮ್ರಚಂದ್ರ ಕಾಣಸಿಗುವುದಕ್ಕೆ ಮೂಲ ಕಾರಣ. ಚಂದ್ರಗ್ರಹಣವು ಯಾಕೆ ಹುಣ್ಣಿಮೆಯ ರಾತ್ರಿ ಮಾತ್ರ ಕಾಣಸಿಗುವುದು? ಚಂದ್ರಕ್ಕೆ ಸ್ವಂತ ಪ್ರಕಾಶ ಇಲ್ಲ, ಸೂರ್ಯದ ಬೆಳಕನ್ನು ಪ್ರತಿಬಿಂಬಿಸಿಯೇ ಬೆಳಗುವುದು. ಆ ಬೆಳಗುವ ಮಗ್ಗಲು ಪೂರ್ತಿ ನಮ್ಮ ಕಡೆಗೆ ಅಭಿಮುಖವಾಗುವಾಗ ನಾವು ಆ ಸಮಯವನ್ನು ಹುಣ್ಣಿಮೆ ಅಂತ ಕರೀತೇವೆ. ಇದು ಸೂರ್ಯ, ಭೂಮಿ ಮತ್ತು ಚಂದ್ರ ಸಾಧಾರಣ ಒಂದೇ ರೇಖೆಯಲ್ಲಿದ್ದು ಭೂಮಿ, ಸೂರ್ಯ ಮತ್ತು ಚಂದ್ರದ ನಡುವಲ್ಲಿರುವಾಗ ಮಾತ್ರ ಸಾಧ್ಯ. ಈಗ ಚಂದ್ರಗ್ರಹಣ ಜರುಗಬೇಕಾದ್ರೆ ಚಂದ್ರ ಭೂಮಿಯ ನೆರಳನ್ನು ಹೊಕ್ಕಬೇಕು. ಅದು ಕೂಡ ಸೂರ್ಯ, ಭೂಮಿ ಮತ್ತು ಚಂದ್ರ ಒಂದೇ ರೇಖೆಯಲ್ಲಿದ್ದು ಭೂಮಿ, ಸೂರ್ಯ ಮತ್ತು ಚಂದ್ರದ ನಡುವಲ್ಲಿರಬೇಕು, ಆಗ ಮಾತ್ರ ಸಾಧ್ಯ. ಆದ್ದರಿಂದ ಚಂದ್ರಗ್ರಹಣವು ಹುಣ್ಣಿಮೆಯ ರಾತ್ರಿ ಮಾತ್ರ ಜರುಗಲು ಸಾಧ್ಯ. ಪೂರ್ಣಚಂದ್ರ ಮಾತ್ರ ತಾಮ್ರ ಬಣ್ಣ ತಾಳಲು ಸಾಧ್ಯ. ಬಾಲಚಂದ್ರ, ಅರ್ಧಚಂದ್ರ ಇತ್ಯಾದಿಗಳು ತಾಮ್ರ ಬಣ್ಣ ತಾಳುವುದು ಸಾಧ್ಯವಿಲ್ಲ. ಹಾಗಾದರೆ ಚಂದ್ರಗ್ರಹಣವು ಯಾಕೆ ಪ್ರತಿ ಹುಣ್ಣಿಮೆಯ ರಾತ್ರಿ ಕಾಣಸಿಗುವುದಿಲ್ಲ? ಚಂದ್ರವು ಭೂಮಿಯನ್ನು ಸುತ್ತುವ ಕಕ್ಷೆಯು ಹಾಗೂ ಭೂಮಿ ಸೂರ್ಯವನ್ನು ಸುತ್ತುವ ಕಕ್ಷೆ ಒಂದೇ ಸಮತಲದಲ್ಲಿ ಇದ್ದಿದ್ರೆ ಪ್ರತಿ ಹುಣ್ಣಿಮೆಯ ರಾತ್ರಿ ಚಂದ್ರವು ಭೂಮಿಯ ನೆರಳನ್ನು ಹೊಕ್ಕಲು ಸಾಧ್ಯವಾಗುತ್ತಿತ್ತು. ಪ್ರತಿ ಹುಣ್ಣಿಮೆಯ ರಾತ್ರಿ ಚಂದ್ರಗ್ರಹಣ ಜರುಗುತ್ತಿತ್ತು, ತಾಮ್ರಚಂದ್ರ ಕಾಣಸಿಗುವುದು ಇರ್ತಿತ್ತು. ಆದರೆ ಈ ಎರಡು ಕಕ್ಷೆಗಳು ಒಂದೇ ಸಮತಲದಲ್ಲಿ ಇಲ್ಲ, ಒಂದಕ್ಕೊಂದು ಐದು ಡಿಗ್ರಿಯಷ್ಟು ಓರೆಯಾಗಿವೆ. ಆದ್ದರಿಂದ ಚಂದ್ರದ ಬಹುತೇಕ ಚಲನೆಯಲ್ಲಿ ಭೂಮಿಯ ನೆರಳನ್ನು ಹೊಕ್ಕುವುದು ತಪ್ಪುತ್ತದೆ. ಒಮ್ಮೊಮ್ಮೆ ಮಾತ್ರ ಈ ಮೂರು ಕಾಯಗಳು ಅಂದರೆ ಸೂರ್ಯ, ಭೂಮಿ, ಚಂದ್ರ ನಿಖರವಾಗಿ ಒಂದೇ ರೇಖೆಯಲ್ಲಿರುತ್ತವೆ. ಚಂದ್ರಗ್ರಹಣ ಜರುಗುತ್ತದೆ, ತಾಮ್ರಚಂದ್ರ ಕಾಣಸಿಗುತ್ತದೆ. ಖಂಡಛಾಯೆ, ಅರೆ ನೆರಳು ಮತ್ತು ಪೂರ್ಣ ಛಾಯೆ ಅಂದರೆ ಏನು?
ಯಾವುದೇ ಬೆಳಕಿನ ಮೂಲವು ವಿಸ್ತೃತವಾಗಿದ್ದರೆ ಉಂಟಾಗುವ ನೆರಳಿನಲ್ಲಿ ಪೂರ್ಣ ಛಾಯೆ ಮತ್ತು ಅದರ ಸುತ್ತ ಲಘುವಾದ ನೆರಳು, ಅರೆನೆರಳು ಅಥವಾ ಖಂಡ ಛಾಯೆ ಕಂಡುಬರುವುದು. ಉದಾಹರಣೆಗೆ, ನನ್ನ ಮೊಬೈಲ್ನ ಟಾರ್ಚ್ ಹಾಕಿ ಈ ಒಂದು ಬೀಗದ ಕೈಯ ನೆರಳನ್ನು ಒಂದು ಕಾಗದವೊಂದರ ಮೇಲೆ ಬೀರಿದರೆ ನಾವು ಇದನ್ನು ನೋಡ್ಬೋದು. ಈ ಟಾರ್ಚ್ ಒಂದು ಬಿಂದು ಆಗಿರದೆ ವಿಸ್ತೃತ ಬೆಳಕು ಆಗಿರುವುದರಿಂದ ನೆರಳಿನಲ್ಲಿ ಎರಡು ವಲಯಗಳು ಕಂಡುಬರುವುವು. ಕಡುವಾದ ಮಧ್ಯದ ಭಾಗ, ಸುತ್ತ ಲಘುವಾದ ನೆರಳು ಗೋಚರಿಸುವುದು. ಬೆಳಕು ಕಾಗದಕ್ಕೆ ಹತ್ತಿರ ಇದ್ದಷ್ಟು ಲಘು ನೆರಳು ಅಗಲವಾಗಿ ಗೋಚರಿಸುವುದು. ಸೂರ್ಯ ಕೂಡ ಒಂದು ಬಿಂದು ಆಗಿರದೆ ವಿಸ್ತೃತವಾದ ಬೆಳಕಿನ ಮೂಲವಾದುದರಿಂದ ಭೂಮಿಯ ನೆರಳಿನಲ್ಲಿ ಮಧ್ಯದ ಕಡುವಾದ ಪೂರ್ಣ ಛಾಯೆ ಅಥವಾ ಅಂಬ್ರ ಹಾಗೂ ಅದರ ಸುತ್ತ ಖಂಡ ಛಾಯೆ ಅಥವಾ ಅರೆ ನೆರಳಿನ ವಲಯ ಅಥವಾ ಪೆನಂಬ್ರ ಇರುವುದು. ಕೆಲವೊಮ್ಮೆ ಚಂದ್ರವು ಬರೇ ಅರೆ ನೆರಳಿನ ವಲಯದೊಳಗೆ ಹಾದು ಹೋಗುವುದು. ಅಂತಹ ಖಂಡಗ್ರಹಣ ಜರುಗಿದಾಗ ಚಂದ್ರದ ಬೆಳಕು ತೀರ ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುವುದಷ್ಟೇ. ನಮಗೆ ಬರೀ ಕಣ್ಣಿಗೆ ಭಾಸವಾಗುವಷ್ಟು ವ್ಯತ್ಯಾಸವಂತೂ ಆಗುವುದಿಲ್ಲ. ಚಂದ್ರಗ್ರಹಣದ ಸಮಯದಲ್ಲಿ ಚಂದ್ರ ಭೂಮಿಯ ನೆರಳನ್ನು ಹೊಕ್ಕರೆ ಚಂದ್ರವು ಯಾಕೆ ಪೂರ್ತಿ ಮರೆಯಾಗುವುದಿಲ್ಲ? ಭೂಮಿಗೆ ವಾತಾವರಣ ಇಲ್ಲದಿರುತ್ತಿದ್ರೆ ಚಂದ್ರಗ್ರಹಣದ ಸಮಯದಲ್ಲಿ ಚಂದ್ರ ಪೂರ್ತಿ ಮರೆಯಾಗುತ್ತಿತ್ತು. ಯಾಕಂದರೆ ಗ್ರಹಣ ನಡೆಯುವ ವೇಳೆ ಸೂರ್ಯದ ಕಿರಣಗಳು ಚಂದ್ರವನ್ನು ತಟ್ಟುವುದಕ್ಕೆ ಭೂಮಿ ಅಡ್ಡವಿರುವುದು. ಆದರೆ ಭೂಮಿಗೆ ವಾತಾವರಣ ಇದೆ. ವಾತಾವರಣದಿಂದ ಹಾದು ಹೋಗುವ ಕಿರಣಗಳು ವಕ್ರೀಭವನಗೊಳ್ಳುತ್ತವೆ. ಅವಲ್ಲಿ ಕೆಲವು ಕಿರಣಗಳು ಚಂದ್ರವನ್ನು ತಲುಪುತ್ತವೆ, ಚಂದ್ರವನ್ನು ಸ್ವಲ್ಪ ಬೆಳಗಿಸುತ್ತವೆ. ಮತ್ತು ಚಂದ್ರವು ತಾಮ್ರ ಬಣ್ಣ ಯಾಕೆ ತಾಳುತ್ತದೆ? ಭೂಮಿಯ ವಾತಾವರಣದ ಮೂಲಕ ಹಾದು ಹೋಗುವ ಸೂರ್ಯದ ಬೆಳಕು ವಾತಾವರಣದ ಕಣಗಳಿಂದಾಗಿ ವಕ್ರೀಭವನಗೊಳ್ಳುವುದು ಮಾತ್ರವಲ್ಲ, ಇನ್ನೊಂದು ಪರಿಣಾಮ ಕೂಡ ಇದೆ. ವಾತಾವರಣದ ಕಣಗಳು ಸೂರ್ಯದ ನೀಲ ಬೆಳಕನ್ನು ಎಲ್ಲ ದಿಕ್ಕುಗಳಲ್ಲಿ ಚದರಿಸುವವು, ಕೆಂಪು ಬೆಳಕನ್ನು ಚದರಿಸುವುದಿಲ್ಲ. ಕೆಂಪು ಬೆಳಕು ಮತ್ತು ನೀಲ ಬೆಳಕಿನ ಮೇಲೆ ಈ ಪರಿಣಾಮದ ವ್ಯತ್ಯಾಸ ವಾತಾವರಣದ ಕಣಗಳ ಗಾತ್ರದಿಂದಾಗಿ. ಈ ಕಣಗಳು ಚಿಕ್ಕ ಚಿಕ್ಕ ಕನ್ನಡಿಗಳಂತೆ ಕಡಿಮೆ ತರಂಗಾಂತರದ ನೀಲ ಬೆಳಕನ್ನು ಅಲ್ಲಿ ಇಲ್ಲಿ ಚದುರಿಸಬಲ್ಲವು. ಹೆಚ್ಚು ತರಂಗಾಂತರದ ಕೆಂಪು ಬೆಳಕಿಂತ ಬೆಳಕಿಗಿಂತ ಈ ಕಣಗಳು ಸಣ್ಣವಾಗಿರುವುದರಿಂದ ಕೆಂಪು ಬೆಳಕು ಇದ್ದ ಹಾಗೆ ಚದುರಲ್ಪಡದೆ ಹಾದು ಹೋಗುವುದು.
ಸೂರ್ಯದಿಂದ ನೀಲ ಮತ್ತು ಕೆಂಪು ಬೆಳಕಿನ ಮೇಲಿನ ಭೂಮಿಯ ವಾತಾವರಣದ ಈ ಭಿನ್ನ ಪರಿಣಾಮವನ್ನು ನಾವು ದಿನನಿತ್ಯ ಕೂಡ ನೋಡ್ತೇವೆ. ಹಗಲಲ್ಲಿ ಆಕಾಶ ನೀಲ ಬಣ್ಣ ತಾಳುವುದು ವಾತಾವರಣದ ಕಣಗಳ ನೀಲ ಬೆಳಕನ್ನು ಚದುರಿಸುವುದು ಅದೇ ಕಾರಣ. ವಾತಾವರಣ ಇಲ್ಲದಿರುತ್ತಿದ್ರೆ ಹಗಲಿನಲ್ಲಿ ಸೂರ್ಯ ಬೆಳಗುವುದು ಕಾಣುತ್ತಿತ್ತು. ಆದರೆ ಸೂರ್ಯವಿಲ್ಲದ ಬೇರೆ ದಿಕ್ಕುಗಳಲ್ಲಿ ಆಕಾಶದಲ್ಲಿ ಕತ್ತಲೆಯೇ ಇರುತ್ತಿತ್ತು. ಅಲ್ಲದೆ ಸೂರ್ಯೋದಯ ಮತ್ತು ಸೂರ್ಯಾಸ್ತದ ವೇಳೆ ಸೂರ್ಯದ ಬೆಳಕು ಕೆಂಪು ಬಣ್ಣ ತಾಳುವುದು ಈ ಪ್ರಕ್ರಿಯೆಯಿಂದಲೇ. ಈ ವೇಳೆಯಲ್ಲಿ ಸೂರ್ಯವು ಕ್ಷಿತಿಜದ ಸಮೀಪ ಇರುವುದರಿಂದ ಕಿರಣಗಳು ವಾತಾವರಣದ ಇನ್ನಷ್ಟು ಭಾಗದ ಮೂಲಕ ಹಾದು ನಮ್ಮೆಡೆ ಬರುತ್ತವೆ. ಆದ್ದರಿಂದ ನೀಲ ಬೆಳಕು ಇನ್ನಷ್ಟು ಚದುರಲ್ಪಟ್ಟು ಕೆಂಪು ಬೆಳಕಿನ ಪ್ರಮಾಣವೇ ಹೆಚ್ಚಿರುತ್ತದೆ. ಸೂರ್ಯ ಕೆಂಪು ಬಣ್ಣ ತಾಳುತ್ತದೆ. ತಾಮ್ರಚಂದ್ರವನ್ನು ಭಯವಿಲ್ಲದೆ ನೋಡಿ. ಹೀಗೆ ಯಾಕೆ ಒತ್ತಿ ಒತ್ತಿ ಹೇಳಬೇಕಾಗಿದೆ? ಯಾಕಂದರೆ ನಮ್ಮ ದೇಶದಲ್ಲಿ ವಿಶೇಷವಾಗಿ ಸದ್ಯದ ಕಾಲಘಟ್ಟದಲ್ಲಿ ಗ್ರಹಣ ಬಹಳ ಕೆಟ್ಟ ವಿಷಯ ಅಂತ ಆಗಿಬಿಟ್ಟಿದೆ. ದ್ಯೋ ಜ್ಯೋತಿಷರಂತೆ, ಟಿ ವಿ ಮಾಧ್ಯಮಗಳಂತೆ, ವಾಟ್ಸಾಪ್ ಅಂತೆ ಇವರೆಲ್ಲ ಜನರನ್ನು ಭಯಭೀತರನ್ನಾಗಿ ಮಾಡಿಸಿ ತಾಮ್ರಚಂದ್ರವು ಕಾಣಸಿಗುವ ವೇಳೆ ಸುಂದರ ದೃಶ್ಯವನ್ನು ಆನಂದಿಸುವ ಬದಲು ಮನೆಯಲ್ಲಿ ಮುದುರಿಕೊಂಡು ಮಹಿಳೆಯರನ್ನು ಸೆರೆ ಹಿಡಿದು ಟಿ ವಿಯಲ್ಲಿ ಅಥವಾ ಮೊಬೈಲ್ ಫೋನ್ಗಳಲ್ಲಿ ಗ್ರಹಣ ವೀಕ್ಷಣೆ ಮಾಡಿಸುವುದು ಅದು ವಿದ್ಯಾವಂತರ ಪೈಕಿ ಇನ್ನೂ ಹೆಚ್ಚು ವಾಡಿಕೆಯಾಗಿ ಬಿಟ್ಟಿದೆ. ಹೀಗಿರುವಾಗ ಈ ಪ್ರವೃತ್ತಿಗೆ ತಿರುಗೇಟು ಅಗತ್ಯ ಇದೆ. ನಾವು ನೆನಪಿಡಬೇಕಾದ ಹಲವು ಅಂಶಗಳಿವೆ. ಒಂದು, ತಾಮ್ರಚಂದ್ರಕ್ಕೆ ಮೂಲ ಕಾರಣವಾದ ಚಂದ್ರಗ್ರಹಣ ಚಂದ್ರ ಭೂಮಿಯ ನೆರಳನ್ನು ಹೊಕ್ಕಾಗ ಆಗುವುದು. ನಿಜ ಏನಂದರೆ, ನಾವು ಪ್ರತಿ ರಾತ್ರಿ ಭೂಮಿಯ ನೆರಳಲ್ಲಿ ಹೊಕ್ಕುತ್ತೇವೆ. ಆ ವೇಳೆಯನ್ನು ರಾತ್ರಿ ಅನ್ನುತ್ತೇವೆ. ಅದೇ ನೆರಳನ್ನು ಒಮ್ಮೊಮ್ಮೆ ಚಂದ್ರವು ಹೊಕ್ಕಿ ಖಂಡಚಂದ್ರ, ತಾಮ್ರಚಂದ್ರ ನಮಗೆ ಗೋಚರಿಸುವುದು. ಆದ್ದರಿಂದ ಗ್ರಹಣದಿಂದ ಹಾನಿ ಅನ್ನುವ ಪ್ರಶ್ನೆಯೇ ಇಲ್ಲ ಅನ್ನುವುದು ಸುವ್ಯಕ್ತ ಅಲ್ವಾ? ಎರಡು, ಸೂರ್ಯದ ಬೆಳಕು ಸದಾ ಇರುವುದರಿಂದ ಭೂಮಿಯು ಸದಾ ನೆರಳನ್ನು ಬೀರುವುದು. ಚಂದ್ರವು ಸದಾ ಆ ನೆರಳಿನಲ್ಲಿ ಇರುವುದಿಲ್ಲ ಅಷ್ಟೆ. ಸೂರ್ಯದ ಬೆಳಕಿನಿಂದ ಉಂಟಾಗುವ ಭೂಮಿಯ ನೆರಳು ಮತ್ತು ಚಂದ್ರದ ನೆರಳು ಕೂಡ ಅಂತರಿಕ್ಷದಲ್ಲಿ ಯಾವಾಗಲೂ ಇದ್ದೇ ಇವೆ. ಮೂರನೇದಾಗಿ, ಚಂದ್ರವು ತನ್ನ ದಿನನಿತ್ಯದ ಚಲನೆಯಲ್ಲಿ ಭೂಮಿಯ ನೆರಳನ್ನು ಹೊಕ್ಕುವುದೇ ವಿನಃ ಗುರುತ್ವದಲ್ಲಾಗಲಿ ಕಾಂತೀಯ ಕ್ಷೇತ್ರಗಳಲ್ಲಾಗಲಿ ಯಾವುದೇ ವಿಶೇಷ ಬದಲಾವಣೆಯು ಇರುವುದಿಲ್ಲ.
ನಾಲ್ಕನೇದಾಗಿ, ಗ್ರಹಣಗಳ ವೇಳೆಯಲ್ಲಿ ಪ್ರಕಾಶದಲ್ಲಿ ವ್ಯತ್ಯಾಸ ಆಗುವುದು ಹೌದು, ಆದರೆ ಪ್ರಕಾಶ ಗ್ರಹಣದ ವೇಳೆಗೆ ಕಡಿಮೆ ಆಗುವುದು. ಉದಾಹರಣೆಗೆ ಸೂರ್ಯದಿಂದ ಬರುವಂತಹ ಗೋಚರ ಬೆಳಕು ಮಾತ್ರವಲ್ಲ, ಎಕ್ಸ್ರೇ, ಅತಿ ನೇರಳೆ, ಅವೆ ಕೆಂಪು, ರೇಡಿಯೋ ಇತ್ಯಾದಿ ಬೆಳಕುಗಳೆಲ್ಲ ಗ್ರಹಣದ ವೇಳೆ ಕಡಿಮೆ ಆಗುವುದೇ ವಿನಃ ಹೆಚ್ಚಂತೂ ಆಗುವುದೇ ಇಲ್ಲ. ನಮ್ಮ ಅಂದರೆ ಭೂಮಿಯ ದೃಷ್ಟಿಯಿಂದ ಚಂದ್ರ ಸೂರ್ಯಕ್ಕೆ ಅಡ್ಡ ಬರುವುದರಿಂದ ಬೆಳಕು ಹೆಚ್ಚಾಗುವುದು ಹೇಗೆ ಸಾಧ್ಯ? ಕೊನೆಯದಾಗಿ, ಗ್ರಹಣಗಳ ಬಗ್ಗೆ ಭಯವನ್ನುಂಟು ಮಾಡುವುದು ತೀರ ಹಾಸ್ಯಾಸ್ಪದವೇ ಅಂತಲೇ ಹೇಳಬೇಕು. ಯಾಕಂದರೆ ನಮ್ಮ ಸುತ್ತಮುತ್ತಲಿನ ನಕ್ಷತ್ರಗಳು ಅಂದರೆ ನಮ್ಮ ಸೌರವ್ಯೂಹದ ಹೊರಗಿನ ನಕ್ಷತ್ರಗಳು ಕೂಡ ಸ್ವಂತ ಪ್ರಕಾಶವುಳ್ಳ ಸೂರ್ಯಗಳಾಗಿರುವು. ಇಂದು ಆಧುನಿಕ ದೂರದರ್ಶಕಗಳ ಸಂಶೋಧನೆಯ ಮೂಲಕ ಅಂತಹ ವಿವಿಧ ನಕ್ಷತ್ರಗಳ ಸುತ್ತ ಸುಮಾರು ಐದು ಸಾವಿರದ ಒಂಬೈನೂರು ಗ್ರಹಗಳಿವೆ ಎಂಬ ಪುರಾವೆ ದೊರಕಿದೆ. ಅಂದರೆ ಪ್ರತಿ ಕ್ಷಣ ಅಂತರಿಕ್ಷದಲ್ಲಿ ಎಲ್ಲೋ ಒಂದಲ್ಲ ಒಂದು ಗ್ರಹಣ ನಡೆಯುತ್ತಲೇ ಇದೆ. ಆದ್ರಿಂದಲೇ ಗ್ರಹಣಗಳ ಬಗ್ಗೆ ಭಯ ಉಂಟು ಮಾಡುವುದು ತೀರಾ ಅಂದರೆ ತೀರಾ ಹಾಸ್ಯಾಸ್ಪದವೇ ಸರಿ. ಯಾವುದೇ ಗ್ರಹಣಗಳಿಂದಾಗಿ ಯಾವ ಆಹಾರ ಪಾನಕಗಳಿಗೆ ದೋಷವೂ ಇಲ್ಲ, ಯಾವ ಮಹಿಳೆಯರಿಗೆ, ವಯಸ್ಕರಿಗೆ, ಮಕ್ಕಳಿಗೆ ಯಾರಿಗೇ ಆಗಲಿ ಯಾವ ಹಾನಿಯೂ ಇಲ್ಲ ಮತ್ತು ಅಶುಭವೂ ಇಲ್ಲ. ಗರ್ಭಿಣಿ ಸ್ತ್ರೀಯರನ್ನು ಭಯಭೀತರನ್ನಾಗಿ ಮಾಡಿಸುವುದರ ಬಗ್ಗೆ ನಾನು ಹಿಂದೆ ಭೌತವಿಜ್ಞಾನಿ ಮತ್ತು ನನ್ನ ಗೆಳತಿ ಡಾಕ್ಟರ್ ವಾಣಿ ವರದನ್ ಚಾಟರ್ಜಿ ಅವರೊಂದಿಗಿನ ಸಂಭಾಷಣೆಯನ್ನು ಯೂಟ್ಯೂಬ್ ಚಾನೆಲ್ನಲ್ಲಿ ವೀಕ್ಷಿಸಿ. ಒಳ್ಳೆಯ ಮನಸ್ಸಿನಿಂದ ಒಳಿತು ಸಿಗುವಂತಹ ಕಾರ್ಯಗಳನ್ನು ಮಾಡುವುದೇ ಶುಭ ಅಂತ ನಮ್ಮ ಪೂರ್ವಜರು ಹೇಳಿದ್ದನ್ನು ನೆನಪಿಟ್ಟುಕೊಳ್ಳೋಣ. ಕರ್ನಾಟಕದಾದ್ಯಂತ ವೀಕ್ಷಣೆಗೆ ವಿವರಗಳು ಹೀಗಿವೆ. ಏಳು ಸೆಪ್ಟೆಂಬರ್ ಹುಣ್ಣಿಮೆಯ ರಾತ್ರಿ ಪ್ರತಿ ಹುಣ್ಣಿಮೆಯಂತೆ ಸಂಜೆ ಚಂದ್ರೋದಯವಾಗುವುದು. ರಾತ್ರಿಯ ಸುಮಾರು ಒಂಬತ್ತು ಗಂಟೆಗೆ ಚಂದ್ರವು ಭೂಮಿಯ ಖಂಡಛಾಯ ವಲವನ್ನು ವಲಯವನ್ನು ಪ್ರವೇಶಿಸುವುದು. ಇದರಿಂದಾಗಿ ಚಂದ್ರದ ಪ್ರಕಾಶ ಅತಿ ಸ್ವಲ್ಪ ಕಡಿಮೆ ಆಗುವುದಷ್ಟೇ, ಅದರ ಪರಿಣಾಮವೇನು ನಮಗೆ ಭಾಸವಾಗುವಂಥದ್ದಲ್ಲ. ಆದ್ದರಿಂದ ಆ ಘಳಿಗೆಗೆ ಹೆಚ್ಚು ಮಹತ್ವ ಇಲ್ಲ. ಪಾರ್ಶ್ವಗ್ರಹಣ ಇಪ್ಪತ್ತೊಂದು ಐವತ್ತೇಳಕ್ಕೆ ಆರಂಭವಾಗುವುದು. ಈ ಹಂತದಲ್ಲಿ ಚಂದ್ರದ ಬೆಳಗುವ ಭಾಗವು ಕ್ರಮೇಣ ಮರೆಯಾದಂತಾಗುವುದು. ನಮಗೆ ಗೋಚರವಾಗುವ ಚಂದ್ರದ ಆಕಾರ ಮತ್ತು ಅದರಲ್ಲಿನ ಬದಲಾವಣೆ ಸಾಮಾನ್ಯ ಚಂದ್ರ ಹಂತಗಳಿಗಿಂತ ಭಿನ್ನವಾಗಿರುವುದು. ಸಂಪೂರ್ಣ ಗ್ರಹಣದ ಹಂತ ಅಂದರೆ ತಾಮ್ರಚಂದ್ರ ಇಪ್ಪತ್ತ್ಮೂರು ಗಂಟೆ ಅಂದರೆ ರಾತ್ರಿ ಹನ್ನೊಂದು ಗಂಟೆಗೆ ಪ್ರಾರಂಭವಾಗಿ ಮಧ್ಯರಾತ್ರಿ ಕಳೆದು ಸುಮಾರು ಇಪ್ಪತ್ತೆರಡು ನಿಮಿಷಗಳವರೆಗೆ ಗೋಚರಿಸುವುದು. ಸುಮಾರು ಹನ್ನೆರಡು ಇಪ್ಪತ್ತ್ಮೂರರಿಂದ ಚಂದ್ರವು ಪಾರ್ಶ್ವವಾಗಿ ಮರೆಗೊಳ್ಳುವಂತಹ ಹಂತ ಪುನಃ ಕಾಣುವುದು.
ಗ್ರಹಣದ ವಿವಿಧ ಹಂತಗಳ ನಿಖರವಾದ ವೇಳೆಯನ್ನು ಅಲ್ಲದೆ ಇನ್ನಿತರ ಬಹಳಷ್ಟು ವಿಷಯಗಳನ್ನು time and date dot com ಜಾಲತಾಣದಿಂದ ನಿಮ್ಮ ಊರಿನ ಹೆಸರನ್ನು ಅಥವಾ ಅಕ್ಷಾಂಶ ರೇಖಾಂಶವನ್ನು ಜಾಲತಾಣದಲ್ಲಿ ಬರೆದು ತಿಳಿಯಬಹುದು. ಆದ್ದರಿಂದ ಜ್ಯೋತಿಷ್ಯರ ಶಬ್ದಗಳ ಸುರಿಮಳೆಗಳು, ಟಿ ವಿ ಮಾಧ್ಯಮಗಳು, ವಾಟ್ಸ್ಯಾಪ್ ಇತ್ಯಾದಿಗಳು ಸಾರುವಂತಹ ಭಯಾತ್ಮಕ ಸಂದೇಶಗಳು ಇವಕ್ಕೆಲ್ಲ ಕಿವಿಗೊಡಬೇಡಿ. ಹಾಯಾಗಿ ತಾಮ್ರಚಂದ್ರವನ್ನು ಆನಂದಿಸಿ. ಬರಿಗಣ್ಣಿನಿಂದ ಧಾರಾಳ ನೋಡ್ಬೋದು, ನೆತ್ತಿಯ ಮೇಲೆ ಆಕಾಶದಲ್ಲಿ ಕಾಣಿಸುವುದು. ಬೈನಾಕ್ಯುಲರ್ಸ್ ಅಥವಾ ದೂರದರ್ಶಕ ಇದ್ದರೆ ಚಂದ್ರದ ಮೇಲ್ಮೈಯ ರೂಪ ವೈಶಿಷ್ಟ್ಯಗಳು ಕೂಡ ಇನ್ನೂ ಸೂಕ್ಷ್ಮವಾಗಿ ಕಾಣುವುವು. ಚಂದ್ರದ ಹಳ್ಳಗುಂಡಿಗಳ ಮೇಲೆ ಭೂಮಿಯ ನೆರಳು ಹಾದು ಹೋಗುವುದು ಇತ್ಯಾದಿ. ತಾಮ್ರಚಂದ್ರವನ್ನು ತಮ್ಮ ಅಂಗಳದಿಂದ, ಬಾಲ್ಕನಿಗಳಿಂದ, ಮೇಲ್ಮಾಡಿಯಿಂದ ವೀಕ್ಷಿಸ್ಬೋದು. ಹವಾಮಾನ ಸೂಕ್ತವಾಗಿದ್ದರೆ ಸ್ನೇಹಿತರು, ನೆರೆಕರೆಯವರು ಸೇರಿ ತಾಮ್ರಚಂದ್ರದ ಬಯಲೂಟದ ವ್ಯವಸ್ಥೆ ಮಾಡಿದರೆ ಅದು ಈ ವಿದ್ಯಮಾನಗಳ ಬಗ್ಗೆ ಚರ್ಚೆ, ಅರಿವು ಬೆಳೆಸುವುದಕ್ಕೆ ಸೊಗ ಸೊಗಸಾದ ಅವಕಾಶವಾಗುವುದು. ವೀಕ್ಷಣೆಯ ಸ್ಥಳದಲ್ಲಿ ಬೆಳಕು ಮಾಲಿನ್ಯ ಕಡಿಮೆ ಇದ್ದಷ್ಟು ತಾಮ್ರಚಂದ್ರದ ಸೌಂದರ್ಯ ಹೆಚ್ಚಿರುವುದು. ಹವ್ಯಾಸಿ ಖಗೋಳಾಸಕ್ತರು ಸಾರ್ವಜನಿಕರಿಗೆ ವೀಕ್ಷಣಾ ವ್ಯವಸ್ಥೆ ಮಾಡುವುದೂ ಇದೆ. ನಿಮ್ಮ ಹತ್ತಿರ ಎಲ್ಲಿ ಎಂದು ತಿಳಿದುಕೊಳ್ಳಲು ಪ್ರಯತ್ನಿಸಿ. ಈ ಜಾಲತಾಣವನ್ನು ಗಮನಿಸಿ. ಈ ಬಾರಿ ತಾಮ್ರಚಂದ್ರವು ದಕ್ಷಿಣ ಏಷ್ಯಾ ಪ್ರದೇಶದ ಮೇಲೆ ಕೇಂದ್ರೀಕೃತವಾಗಿದೆ. ಭಾರತ, ಪಾಕಿಸ್ತಾನ, ಬಾಂಗ್ಲಾದೇಶ, ನೇಪಾಳ, ಶ್ರೀಲಂಕೆಯ ಜನರೆಲ್ಲ ತಮ್ಮ ಏಕೈಕ ಬಾನಿನಲ್ಲಿ ಆ ಏಕೈಕ ತಾಮ್ರಚಂದ್ರವನ್ನು ವೀಕ್ಷಿಸಲಿದ್ದಾರೆ. ಅಲ್ಲದೆ ಚೀನಾದಿಂದ ಹಿಡಿದು ಅರಬ್ ದೇಶಗಳವರೆಗಿನ ಜನರಿಗೂ ಕೂಡ, ಅಂದರೆ ಆರು ಬಿಲಿಯ ಜನರಿಗೆ ಅದೇ ತಾಮ್ರಚಂದ್ರವು ಗೋಚರವಾಗಲಿದೆ. ಆರು ಬಿಲಿಯ ಜನರು ಒಂದೇ ರಾತ್ರಿ ಅದೇ ತಾಮ್ರಚಂದ್ರವನ್ನು ಆನಂದಿಸಬಲ್ಲರು. ಆದಿಕವಿ ಪಂಪ ಹೇಳಿದಂತೆ ಮನುಜ ಜಾತಿ ತಾನೊಂದೇ ವಲಂ, ಇದರ ಸಂಕೇತವೆಂಬಂತೆ ಎಲ್ಲರದ್ದೂ ಅದೇ ತಾಮ್ರಚಂದ್ರ, ಅದೇ ಆಕಾಶ. ಈ ನಿಟ್ಟಿನಲ್ಲಿ ಈ ಜಾಲತಾಣಕ್ಕೆ ಹೋಗಿ ಬಹಳಷ್ಟು ಚಿತ್ತಾಕರ್ಷಕ ಮಾಹಿತಿಗಳು, ಸಂಪನ್ಮೂಲಗಳು ಲಭ್ಯ ಇವೆ. ಇನ್ನೇನಾದರೂ ಪ್ರಶ್ನೆಗಳಿದ್ದರೆ ಕಮೆಂಟ್ಸಲ್ಲಿ ಹಾಕಿ ಉತ್ತರಿಸ್ತೇನೆ. ನಮಸ್ಕಾರ.